ಸಾಕಷ್ಟು ವರ್ಷಗಳಿಂದ ಸಮಾಜಮುಖಿ ಕಾರ್ಯನ ಮಾಡ್ಕೊಂಡ್ ಬರ್ತಿರೋದು ತಮಗೆಲ್ಲ ತಿಳಿದಿರುವ ವಿಚಾರ ಆಗಿದೆ. ನಮ್ಮ ರೋಟರಿ ಕ್ಲಬ್ ಅರವತ್ತು ವರ್ಷದ ಇತಿಹಾಸ ಹೊಂದಿರುತ್ತದೆ. ಹಾಗೆ ಈ ಒಂದು ಈ ಒಂದು ಸಮಾಜ ಕಾರ್ಯಗಳಲ್ಲಿ ಈ ಹೊಸದಾಗಿ ಒಂದು ವಿನೂತನವಾದಂತಹ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿರ್ತೇವೆ. ಅದು ಉಚಿತ ಬಂಜೆತನ ತಪಾಸಣಾ ಶಿಬಿರ ಆಗಿರುತ್ತೆ. ಆ ಈ ಒಂದು ಶಿಬಿರನ ಗರ್ಭಗುಡಿ I V F centre Bengaluru ಇವರ ಸಹಯೋಗದೊಂದಿಗೆ ನಾವು ಮಾಡ್ತಾ ಇರ್ತೀವಿ. ಅರಸೀಕೆರೆಯ ಕಡು ಬಡ ಜನತೆಗೆ ಇದರ ಒಂದು ಅನುಕೂಲ ಆಗ್ಲಿ ಅಂತ. ಯಾಕೆಂತಂದ್ರೆ ಇಲ್ಲಿರ್ತಕ್ಕಂಥ ಜನರು ಬಡತನ ರೇಖೆಗಿಂತ ಕಡಿಮೆ ಇರ್ತಕ್ಕಂಥ ಜನರು ಬೆಂಗಳೂರಿಗೆ ಹೋಗಿ ತಪಾಸಣೆ ಮಾಡಿಸ್ಕೊಂಡ್ ಬರೋದಕ್ಕೂ ಕಷ್ಟ ಇದೆ. ಯಾಕೆಂದ್ರೆ ಇಂಥ ಒಂದು ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಇಂಥ ಒಬ್ಬರು ಸುಪ್ರಸಿದ್ಧ ಡಾಕ್ಟರ್ಗಳನ್ನ ಮೀಟ್ ಮಾಡಿ ತಪಾಸಣೆ ಮಾಡ್ಕೊಂಡ್ ಬರೋದು ಬಹಳ ಕಷ್ಟವಾದಂತ ಪರಿಸ್ಥಿತಿ ಇದೆ. ಅಂತದ್ರಲ್ಲಿ ಈ ಒಂದು ಕಾರ್ಯಕ್ರಮನ ಉಚಿತವಾಗಿ ಆ ಡಾಕ್ಟರ್ಸೇ ಅರಸೀಕೆರೆಗೆ ಬಂದು ಅಂತ ಅವಶ್ಯಕತೆ ಇರ್ತಕ್ಕಂಥವರಿಗೆ ಇಲ್ಲೇ ತಪಾಸಣೆ ಮಾಡಿ ಮುಂದಿನ ಚಿಕಿತ್ಸೆ ಏನ್ ಮಾಡಬೇಕು ಮಾರ್ಗದರ್ಶನ ನೀಡುವಂತ ಒಂದು ಉತ್ತಮವಾದಂತ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮ ರೋಟರಿ ಕ್ಲಬ್ ಅವರು ಮತ್ತು ಇನ್ನರ್ವೀಲ್ ಕ್ಲಬ್ ಹಾಗೆ ಗರ್ಭಗುಡಿ I V F centre Bengaluru ಇವರ ಸಹಯೋಗದಲ್ಲಿ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ರೋಟರಿ ಕ್ಲಬ್ ರೋಟರಿ ಭವನ ಗಣಪತಿ ಪಂಡಾಲ್ ಪಕ್ಕ ಅರಸೀಕೆರೆಯಲ್ಲಿ ಹಮ್ಮಿಕೊಂಡಿರ್ತೇವೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇರುತ್ತೆ. ಇದರ ಒಂದು ಈ ಕಾರ್ಯಕ್ರಮದ ಬಗ್ಗೆ ತಾವುಗಳೆಲ್ಲ ದಯಮಾಡಿ ವ್ಯಾಪಕ.
ಮತ್ತು ತಂಡದವರು ಸುಮಾರು ಒಂದು ಐದು ಜನ ಅರಸೀಕೆರೆಗೆ ಆಗಮಿಸಲಿದ್ದಾರೆ. ಈ ಶಿಬಿರದಲ್ಲಿ ಉಚಿತ ವೈದ್ಯಕೀಯ ಸಲಹೆ ಮತ್ತು ಉಚಿತ ತಪಾಸಣೆ ಹಾಗೂ ಉಚಿತ ವೀರ್ಯ ವಿಶ್ಲೇಷಣೆ ನಡೆಸಿಕೊಳ್ಳಲಾಗುತ್ತದೆ. ಇದರ ಸದುಪಯೋಗವನ್ನು ಅರಸೀಕೆರೆ ಸುತ್ತಮುತ್ತಲು ಇರುವಂತಹ ಆ, ಗ್ರಾಮೀಣ ಪ್ರದೇಶಗಳಂತಹ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳುವಾಗೆ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಯಾರು ಬರ್ತಾರೆ ಸರ್ ಡಾಕ್ಟ್ರು?
ಡಾಕ್ಟರ್ ಕಾವ್ಯ ಕೃಷ್ಣಪ್ಪ ಅಂತ ಹೇಳಿ ಬರ್ತಾರೆ. ಗರ್ಭಗುಡಿ ಆ, ಆ, ಪ್ರಾರಂಭವಾಗಿ ಅರೌಂಡ್ ಹದಿನೈದು ವರ್ಷಗಳನ್ನು ಕಂಪ್ಲೀಟ್ ಮಾಡಿದೆ ಬೆಂಗಳೂರು ಸಂಸ್ಥೆ ಇದು. ಆ, ಮತ್ತೆ ನರ್ಸಿಂಗ್ ಸ್ಟೇಷನ್ ಇಂದ ಡಾಕ್ಟರ್ ಗೋಮತಿ ಅಂತ ಬರ್ತಿದ್ದಾರೆ. ಅದಾದ್ಮೇಲೆ ಲ್ಯಾಬ್ ಬಂದು ಡಾಕ್ಟರ್ ಟೆಕ್ನಿಷಿಯನ್ ಚಂದ್ರು ಅಂತ ಹೇಳಿ ಬರ್ತಾ ಇದ್ದಾರೆ.